ವಾಟ್ಸಪ್ ಸ್ಟೇಟಸ್ ನಿಂದ ಜೀವ ತೆಗೆದ ಐನಾತಿ ಮನ್ಮಥಿ ವೀಕ್ಷಕರೇ ಈ ವಾಟ್ಸಪ್ ಸ್ಟೇಟಸ್ ಹಾಗೂ ಇನ್ಸ್ಟಾಗ್ರಾಮ್ ಸ್ಟೇಟಸ್ ಹಾಕಿ ವಿವಾಹಿತ ಮಹಿಳೆಯ ಜೀವವನ್ನು ಬಲಿ ಪಡೆದುಕೊಂಡ ಐನಾತಿ ನೋಡಿ ಇಪ್ಪತ್ನಾಲ್ಕರ ಹರಿಯದ ಮಹಿಳೆ ಕಂಡ ಮುದ್ದಾದ ಎರಡು ಮಕ್ಕಳೊಂದಿಗೆ ಹಾಯಾಗಿ ಬಾಳಿ ಬದುಕಬೇಕಿದ್ದ ಮಹಿಳೆ ತನ್ನ ಪ್ರಾಣವನ್ನೇ ಬಿಟ್ಟಿದ್ದಾಳೆ ಈ ಘಟನೆ ನಡೆದಿದ್ದು ರಾಯಭಾಗ ತಾಲೂಕಿನ ಮರ ಗ್ರಾಮದಲ್ಲಿ ಭಾರತೀಯ ಎಂಬ ಮಹಿಳೆ ಸರ್ಫ್ ಎಕ್ಸೆಲ್ ಹಾಕಿ ತಳೆದರು ಚೆನ್ನಾಗಿ ಕಾಣದ ಒಬ್ಬ ಯುವಕನ ಪ್ರೀತಿಯ ಬಲೆಗೆ ಬಿದ್ದು ಎಡಬಟ್ಟು ಮಾಡಿಕೊಂಡು ನೇನಿಗೆ ಶರಣಾಗಿದ್ದಾಳೆ ಈ ಮನ್ಯಾಗ ಇದ್ದ ಅಂತ ಕಳ್ಸಿ ಹೋಗಿದ್ರಿ ಕಲ್ಸ್ಕಂತ ಬಂದಿವೆ ಬರ್ಬಿಟ್ಟಿಗೆ ಹುಡುಗಿರ ದೇವ್ರ ಬೇರೆ ಮಗ್ಗೆ ಬಿಡೋಣ ನಾನು ಯಾಕೆ ಹುಳಿಯೋದು ಹೋಗ್ಬೇಡ್ರಿ ವಿಚಾರ ಮಾಡಕ್ಕೆ ನಾವು ಕಂಪ್ಲೀಟ್ ಕೊಡ್ಬೇಕು ಕಂಪ್ಲೀಟ್ ಕಂಪ್ಲೀಟ್ ಯಾರು ಮತ್ತು ಇಲ್ಲೇ ಮುಗಿಸ್ನು ತಾಕಿತ್ತು ಮಾಡೋಣ ಅವ್ರ್ ನಾವು ಅಷ್ಟೊಂದು ಎಷ್ಟೊತ್ತರ ಹೊತ್ತು ಆಗೋದು ಹೊತ್ತು ಮುಂಗ್ ಕೂಡ ಬರಬೇಕು ನೀ ಮತ್ತೆ ಬೇಸ್ತಾರ ಬರ್ತಾನೆ ಸಕ್ರಾ ಬರ್ತಂದ್ರೆ ನನಗೆ ನೀವು ಹೇಳಿದ್ರೆ ಹುಡುಗಕ್ಕೆ ಆಗಲ್ಲ ಹುಡುಗ ಹುಡುಗ ಅಂತ ಬೇಸ್ತಾರ ಬರ್ತಾನೆ ಬೇಸ್ತಾರ ಬರ್ತಾನ ಬೇಸ್ತಾರ ಬರ್ತಕ್ಕ ಹುಡುಗನ ಹುಡುಗಿ ನಿತ್ತು ಪಡೆ ನಿಂತು ಪಡೆಯಕ್ಕ ಮತ್ತೆ ಹೆಂಗಾಗುತ್ತೆ ಈಗ ನನ್ನ ಮುಗಿದ ಮನಿನ ಮುಗಿದ್ರು ಹೆಂಗೆ ಮಾಡಬೇಕು ಏನಿಲ್ಲ ನನ್ನ ಮಗನ ಮನಿ ನನ್ನ ಮಗ ಉರ್ಲಾತಲ್ಲೂ ಬರಲಿಲ್ಲ ಇಷ್ಟು ಅವ್ರ ಅಕ್ಕ ಅಂತ ಕೊಟ್ಟು ವಿಷಯ ಈಗ ಅದರ ಪ್ರತಿ ಸಾರೇನು ಅಂತ ಸ್ಟೇಟಸ್ ಇಟ್ಟೇಟ ಕಾಯಮ ಒಂದು ಹದಿನೈದು ಸಾವಿರ ಮೈತ್ರಿ ಟೇಷನ್ ಐತಿ ತರ ಹುಡುಗರು ನಾ ಯಾವ ಊದಾಗ ಬರೋದು ಬಿಡಾಕ್ ಬರೋದು ಹಂಗೆ ಕಿಡ್ತಿದ್ದಾರೆ ಗುಂಡಾ ಸೋಕಿ ಮಾಡಿ ಮಾಡ್ಯಾರಲ್ಲ ಮನಿ ಮುಡಿಸ ಮತ್ತೆ ಇದ್ರ ಬಿಟ್ಟು ಯಾರು ಮರ್ತೆ ಮಾಡ್ಯಾನ ಹಾ ಕಾಸ್ ಮಗ ಮಗ ಹೋಗಿ ಕಾಸ್ ಹೊರಗೆ ನಾವು ಕಾಸ್ ಸಾಗರ್ ಸಾಗರ್ ಕಂಬಳಿ ಸಾಗರ್ ಕಂಬಳಿ ಇದೆಲ್ಲ ಮಾಡಿದ್ದಾನ ಅವನಿಂದ ಸರ್ ಹಾ ಕಡೆ ಮೊದ್ಲಿಂದ ಹಿಡಿದ ಏನ್ ಕಾಂಟ್ಯಾಕ್ಟ್ ಅದು ಇದ್ರ ಎಲ್ಲ ಸ್ವಲ್ಪ ಜರಿ ಐತ್ರಿ ನಾ ಬೆಳೆಸ್ರಿ ಅವ್ರು ಮೂರು ವರ್ಷ ಊರು ಬಿಟ್ಟು ಕಳಿಸಿದ್ರಿ ಬೇರೆ ಕಡೆ ಕಳಿಸ್ತಾರೆ ಇನ್ನು ಊರಾಗ ನೀರು ಬೇಡ್ರಿ ನಮ್ದಕ್ಕೆ ಮತ್ತೆ ನೀವು ಕಾಯಂಗಿಲ್ಲ ಬೇರೆ ಕಡೆ ಹೂ ಇರ್ತಿ ಇಲ್ಲಿ ಒಂದು ಮೂರು ಐದು ಸಾವಿರ ಐದು ಲಕ್ಷ ಸಾಲ ಮಾಡಿ ಬೇರೆ ಊರು ಆದ್ರೆ ಯಾರು ಆದ್ರಿ ಮಗ ಸಿ ನೀನ್ ಗೊತ್ತಾಗನ ಮಗ ಇಲ್ಲಿ ಬಿಟ್ಟು ಹೋಗಿದ್ದಕ್ಕೇನ್ರಿ ನಮ್ಮ ಗೊತ್ತಾಗನ ಗುರು ಗುರು ಮಾತಾಡ್ತಾರೆ ಯಾಕೆ ಮಾತಾಡ್ತಾರೆ ಏನು ವಿಷಯ ಮತ್ತೆ ನಾನು ಪಬ್ಲಿಕ್ ಆಗ ಹಿಂಗೆ ಮತ್ತೆ ಅವ್ರು ತವರು ಮನೆಗೆ ಹೋಗ್ಬೋದು ಕೆಲಸ ಮಾಡ್ತಿದ್ರೆ ಹುಲಿ ಕೆಲಸ ಹುಲಿ ಕೆಲಸ ಹುಲಿ ಕೆಲಸ ಅಂತ ನಾವು ಹಿಂಗಾಗಿ ಮನೆಗೆ ಪ್ರಭಾವ ಮಾಡಿರಿ ಅದ್ರ ಬಗ್ಗೆ ಕೇಳಿಸಿದ್ರೆ ಮತ್ತೆ ಒಂದೇ ಒಂದು ವರ್ಷ ಹೋಗೋಣ ಮನೆ ಹತ್ರ ಕಳ್ಕೊಂತ ಒಂದು ಹೋಗ್ಬಿಟ್ಟು ನಾವು ಮತ್ತೆ ಅಲ್ಲಿ ಅವ ಫೋನ್ ಮಾಡೋದಿ ಮಾಡೋದ ಅವ್ರು ಹೇಳ್ತಾರು ಈಗ ಆಯ್ಕೆ ನೆಶ್ಗಿನಾಗ ಫೋನ್ ಮಾಡ್ತು ಅವರು ಅದ್ರ ಮತ್ತೆ ಇವಾಗ ಫೋನು ಆಯ್ಕೆ ಫೋನ್ ಇತ್ತು ನಾಲ್ಕು ಗಂಟೆಗೆ

ಪ್ರಶಾಂತ್ ಕಾಂಬ್ಳೆ ಯುವಕ ತನ್ನ ಕಳ್ಳ ಬಳಿ ಸಂಬಂಧಿಕರಾದ ಕುಸ್ನಾಳ ಊರಿನ ಆರತಿಯನ್ನು ಮದುವೆಯಾಗಿ ಏಳು ವರ್ಷಗಳು ಕಳೆದಿವೆ ಮುದ್ದಾದ ಒಂದು ಗಂಡು ಒಂದು ಹೆಣ್ಣು ಎರಡು ಮಕ್ಕಳು ಇದ್ದಾರೆ ಇವರ ಕುಟುಂಬ ಸಂತೋಷವಾಗಿತ್ತು ಚೆನ್ನಾಗಿದ್ದ ಕುಟುಂಬ ಒಂದು ವರ್ಷದಿಂದ ಕುಟುಂಬದಲ್ಲಿ ಬೆರಕು ಬಿಟ್ಟಿತ್ತು ನೋಡಿ ಪ್ರಶಾಂತ್ ಕಾಂಬ್ಳೆ ಚಿಕ್ಕಪ್ಪನ ಮಗನಾದ ಸಾಗರ್ ಕಾಂಬ್ಳೆ ಎಂಬ ಯುವಕನ ಜೊತೆ ಪ್ರೀತಿಯಲ್ಲಿ ಬಿದ್ದು ಎಡವಟ್ಟ ಮಾಡಿಕೊಂಡ ಆರತಿ ಪ್ರಶಾಂತನ ಹೆಂಡತಿ ಇವರಿಬ್ಬರ ಪ್ರೀತಿ ತಾರಕಕ್ಕೆ ಏರಿದೆ ಸಾಗರ್ ಕಾಂಬ್ಳೆ ಯಾವುದೇ ಭಯವಿಲ್ಲದೆ ಎಐ ಆಪಿನಲ್ಲಿ ಯಾರದೋ ದೇಹಕ್ಕೆ ಇವರಿಬ್ಬರ ಮುಖದ ಭಾವಚಿತ್ರವನ್ನು ಅಳವಡಿಸಿ ಎಡಿಟ್ ಮಾಡಿ ಹದಿನೈದು ದಿನಕ್ಕೊಮ್ಮೆ ವಾಟ್ಸಪ್ ಹಾಗೂ ಇನ್ಸ್ಟಾಗ್ರಾಮದಲ್ಲಿ ಸ್ಟೇಟಸ್ ಇಡೋಕ್ಕೆ ಶುರು ಮಾಡಿದ್ದ ಸಾಗರ್ ಕುಟುಂಬದಲ್ಲಿ ಬಿರುಕು ಶುರುವಾಗಿದ್ದೆ ಸಾಗರ್ ಮನೆಯವರಿಗೆ ತಿಳಿಸಿದ ಪ್ರಶಾಂತ್ ಹಾಗೂ ಪ್ರಶಾಂತನ ತಂದೆ ಏಳು ಬಾರಿ ನ್ಯಾಯ ಪಂಚಾಯಿತಿ ಮಾಡಿದ್ದಾರೆ ಆದರೂ ಸಾಗರ್ ಮತ್ತೆ ಫೋಟೋ ಎಡಿಟ್ ಮಾಡಿ ಮತ್ತೆ ವಾಟ್ಸಪ್ನಲ್ಲಿ ಸ್ಟೇಟಸ್ ಇಟ್ಟಿದ್ದಾನೆ ಗ್ರಾಮದಲ್ಲಿ ಜನರು ಗುಸುಗುಸು ಮಾತನಾಡಕ್ಕೆ ಶುರು ಮಾಡಿದ್ದಾರೆ ಗಂಡನಾದ ಪ್ರಶಾಂತ್ಗೆ ಮತ್ತೆ ಗೊತ್ತಾಗಿ ಹೆಂಡತಿಯಾದ ಆರತಿ ಜೊತೆ ಜಗಳವಾಡಿದ್ದಾನೆ ಆದ್ದರಿಂದ ತನ್ನ ಅಕ್ಕನ ಮನೆಯಾದ ನಾಗರಾಳ ಗ್ರಾಮಕ್ಕೆ ಬಂದ ಆರತಿ ಸಾಗರನ ಪದೇ ಪದೇ ಇಬ್ಬರ ಫೋಟೋ ವಾಟ್ಸಪ್ ಸ್ಟೇಟಸಕ್ಕೆ ಮನನೊಂದ ಆರತಿ ತನ್ನ ಅಕ್ಕ ಹಾಗೂ ಚಿಕ್ಕಮ್ಮ ಮನೆ ಹಿಂದಗಡೆ ಮೆಕ್ಕೆಜೋಳ ರಾಶಿ ಮಾಡಲು ಹೋಗಿದ್ದಾರೆ ಅದೇ ಸಮಯದಲ್ಲಿ ಆರತಿ ನೇನೆಗೆ ಕೊರಳೊಡ್ಡಿ ಸಾವಿಗೆ ಶರಣಾಗಿ ಎಡವಟ್ಟು ಮಾಡಿಕೊಂಡಿದ್ದಾಳೆ ಈ ಘಟನೆಯಿಂದ ಮರಗ್ರಾಮದಲ್ಲಿ ನಿಶಬ್ದವಾಗಿದೆ ಈ ಆರತಿ ಸಾವಿನ ಘಟನೆಯಿಂದ ಇಲ್ಲಿನ ಜನರು ಸಾಗರ್ ಕಾಮಳೆಗೆ ಕಠಿಣ ಶಿಕ್ಷೆ ಆಗಲಿ ಎಂದು ಹಿಡಿಶಾಪ ಹಾಕುತ್ತಿದ್ದಾರೆ ಸದ್ಯ ರಾಯ್ಬಾಗ್ ಪೊಲೀಸ್ ಠಾಣಾದಲ್ಲಿ ಪ್ರಕರಣ ದಾಖಲಾಗಿದೆ ಸುದ್ದಿಗಾಗಿ ವೀಕ್ಷಿಸಿ ಕನ್ನಡ

ಈಗ ಮನೆ ಹೋಗಿ ನಾವ್ ಅಂತ ಹೇಳೋಣ ನಾನು ಮೊಬೈಲ್ ಬೋರ್ಡ್ ತಿಂದೆಂಥೇಳಿನ್ರಿ ನನ್ ನೋಡ್ರಿ ನೋಡ್ತಾ ಬಂದ್ ನೈನ್ ಏನ ತೋರ್ ಮುನ್ಗೆ ಅಪ್ಪ ಕೇಳ ಹಿರಿಯರ್ ಕೂಸಿ ಒಂದ್ ನಾಲ್ಕು ಅದ್ಲಿ ಆದಾಗ ಇದರ ಮೂರು ಸರಿ ಹಿರಿಯರೆಲ್ಲ ಕೂಡಿ ಬುದ್ಧಿ ಮಾತಾಡಿದ್ರಿ

ಸ್ವಲ್ಪ ಕಾಂಟ್ಯಾಕ್ಟ್ ಆಗಿ ಇದ್ದಿರುತ್ತ ನಂಗೆ ಸುದ್ದಿ ಇತ್ತು ನಾನು ಮದುವೆ ಆದ್ಮೇಲೆ ನಾ ಬಿಟ್ಟೇನಿ ಆಮೇಲೆ ಹುಡುಗಿರು ಹಿಂದಿಂದ ಟಾರ್ಚರ್ ಮಾಡ್ಯಾರ ನಾನು ಹೆಂಡತಿಗೆ ಏನಿಂದ ಈಗ ಇದನ್ನ ಮಾಡ್ತೇನೆ ಹಂಗ ಮಾಡ್ತೇನೆ ಅನ್ನ ನಾನು ಕಂಡು ಬರೋದೇನೆ ಅಂದ್ರ ಇದನ್ ಎಡಿಟ್ ಮಾಡೋದ ಹಿಂಗ ಎಸಿತ ಮಾಡೋದ ಮಾಡ್ತೇನೆ ತಂದ ಎಲ್ಲ ಒಂದ್ ನಾಲ್ಕು ಸೈಕಿ ಬಂದಿತ್ತು ನಾನು ಫೋನ್ ಗಿರ್ರಿ ಅವಾಗ ಟೈಕಿಟ್ ಮಾಡಿ ಬಿಟ್ಟವ್ರ ನಾವು ಅದನ್ನ ಈಗ ಮಾಡಿ ಬಿಟ್ಟ ಈಗ ಹಿಂಗಾಗಿ ಅಂದ್ರೆ ಇವ್ರಿಬ್ರು ಇರೋದು ಫೋಟೋ ಅದೇನ್ ನನಗೆ ಗೊತ್ತಿಲ್ರಿ ನನ್ನ ಮೊಬೈಲ್ ಕಿರಿಟ್ ಆಗಿ ಫೋಟೋ

ಸಂಡೆ ಆಗೇತ್ರಿ ಜಗ್ರಿ ಅಕ್ಕರೂ ಪುನಾದಾಗಿರ್ತೇನ್ರಿ ಈ ಹುಡುಗ ಅಕ್ಕ ಹಬ್ಬ ಇದ್ದು ಇವ್ಗ ಬೆಂಗ್ಳೂರ್ ಆಗಿದ್ರಿ ಅಲ್ಲೇ ಎಂತಿನ ಕರ್ಕೊಂಡ್ ಹೋಗಿದ್ರ ಇದನಾಗ ಇತ್ತಿ ಗೊತ್ತಿಲ್ಲ ಹುಡುಗ ಸ್ಟೇಟಸ್ ಸ್ಟೇಟಸ್ ಹಾಕೋದು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಎಲ್ಲಾ ಸೋಶಿಯಲ್ ಮೀಡಿಯಾದಾಗ ಅಕ್ಕಿ ಇದ್ ಮಾಡೇನ್ರಿ ಒಂಜ್ ಇವ್ ಗಂಡ ಗೊತ್ತಾಗಿದ್ರ ಅದ ಗೊತ್ತಾಗ್ ಟಿವಿ ಏನು ಮಾಡ್ಯಾನು ನಿನ್ ಕೊಡ್ರೆ ಅವ್ನು ಹಾಕ್ತಾನ ಅಂತ ಇವ್ ಗಂಡಿದ್ದವನು ಖುಷಿ ಮಾಡ್ಯಾರಿಗೆ ಕೇಳಿದಕ್ಕಾಗಿ ನನ್ಗೆ ಗೊತ್ತಿಲ್ಲದ್ರಿಗೆ ಅಂದಕ್ಕಾಗಿ ಅದ ಇವ ಅವ್ರ ಅಪ್ಪಾಗದ ಹೇಳುನು ಹೀಗೆಲ್ಲ ಹೇಳಿ ನೆಲ್ಲ ನ್ಯಾಯ ಮಾಡ್ಯಾರೀ ನಮ್ಮ ಅಪ್ಪ ಇದ್ದಾವ ಅವ್ರ ಕಾಕಾಗೆಲ್ಲ ಹೇಳಿದಾನೆ ಅವ್ರ ಕಾಕ ಸ್ವಲ್ಪ ಎಜುಕೇಟೆಡ್ ಅದ ರೀ ಅವ್ರು ತಿಳ್ಕೊಬೋದು ಅಂತ ನಮ್ಮ ಅಪ್ಪ ಇದ್ದವ ಅವ್ನ್ಗೆ ಹೇಳಿದಾನ ರೀ ನಾ ನಾಳೆ ಇದು ಪ್ರಕರಣ ಆಗೋದು ಹಿಂದಿನ ದಿವಸ ನೀ ಬರಬೇಕಾ ಮಂಡೇ ಏನು ಆದ್ರೆ ಕೆಲಸ ಬಿಟ್ಟು ಬರಬೇಕು ಅಂತ ನಮದ್ ಹೇಳ್ದ್ರಿ ಅವ್ರ ಎಲ್ಲಿರ್ತಾನೆಲ್ಲ ಮೈತಿ ಇಲ್ರಿ ಅಂತ ಬರ್ಬೇಕಂತ ಹೇಳಿದಾಗ್ರಿ ಅವ ನಂಗ್ ಬರಕ ಹಂಗೆ ಜಾಬ್ ಆಗದನು ಒಂದ್ ಎರಡ್ ಮೂರ್ ದಿವ್ಸ ಬಿಟ್ಟು ಬರ್ತಾನು ಅಂದನ್ರಿ ಅಂತ ಅವ್ರ ಅಪ್ಪನೂ ಊರ್ ಕಡೆ ಎಲ್ಲ ಹೇಳ್ಕೊತ್ರಿ ಗಾಡನ್ರಿ ಆ ಹುಡ್ಗಿ ಬಗ್ಗೆ ಅಸಹ್ಯ ಆಗಿ ಅಕ್ಕಿ ಜೊತೆ ಅದಾನು ಸಂಬಂಧ ಇಟ್ಕೊಂಡ್ ನಮಗ ಮತ್ತ ಇನ್ ನಾವ್ ಹಿಂಗೆಲ್ಲ ಮಾಡ್ದು ಏನ್ ಹಳಿದ್ ವಿಷಯ ಇತ್ತು ಅವ್ರಿಗೆ ನನಗೆ ಅದೆಲ್ಲ ರೀ

ಎಲ್ಲ ಸರ್ ಆಗ ಅಂದ್ ನಮ್ಗೆ ಗೊತ್ತಿಲ್ಲರಿ ಸ್ಟೇಟಸ್ ಮತ್ತೆ ಹಾಕ್ತಿದ್ರಿ ನಾ ಹೇಳಿದ್ರು ಈಗಾಗಲೇ ಗಮನ ಅವ್ನು ಗದ ಪ್ರಶಾಂತಿದ್ರೆ ಅಂತ ಬಂದು ಎಲ್ಲ ಮನೆಯನ್ನ ಅಂತಮ್ಮೆಲ್ಲಾ ಮಾಡಿದ್ರೆ ಒಂದು ಮೂರು ನಾಲ್ಕು ಸಲ ನ್ಯಾಯ ಮಾಡಿದಾಗ ರೀ ಬಿಡ್ತೇವೆ ಬಿಡ್ತೇವೆ ತಂದಿರಿ ಅವ್ರು ತಾಜಾಗ ಹೋಗೋದಕ್ಕೆ ಅವ್ರು ಹೇಳಿದಿರಿ ಎಲ್ಲರಿಗೂ ಹೇಳಿದ್ರಿ ಮತ್ತೆ ಸ್ಟೇಟಸ್ ಹಾಕಿ ಸಾಗರ ಮದುವೆ ಮದ್ವೆಲ್ಲ ಮದುವೆ ಇಲ್ಲ ಮದುವೆ ಇಲ್ಲ ಅವೇನು ಆರೋಪ ಮಾಡ್ತಾನ್ರಿ ಈಗ ನೀವು ರಾಜ್ಯ ಪಂಚಾಯಿತಿ ಮಾಡಿರ್ತೀರಿ ಅವಾಗ ನಿಮ್ಮೆಲ್ಲ ಏನು ಆರೋಪ ಹುಡುಗಿನ ಕಾಂಟ್ಯಾಕ್ಟ್ ಮಾಡ್ತಿಲ್ಲ ಹಿಂಗಾಗಿ ನಾ ಮಾಡ್ತೀನಿ ಅಂತೇಳಿ ಸರ್ ನಾ ಬಿಡ್ತಾನೆ ಬಿಡ್ತಾನೆ ಅಂತ ಎಷ್ಟು ಹೇಳ್ತಿದ್ರು ತಪ್ಪಾಗಿ ನಾನು ಅವ್ರಿಗೆ ಮುಖ್ಯ ಇಲ್ಲಿ ನಿಮ್ದು ಅವ್ರದ್ದು ಹಳೇನು ಇಲ್ಲ ನಿಮಗೆ ನೋಡಿರಿ ಏನೋ ಯಾವ ಬೇಕಂತ ಹೊಲದ ವಿಚಾರವಾಗಿ ಏನಾದರೂ ಬೇಕಂತಾನೆ ಹಾಂ ಬೇಕು ನೀವು ಎರಡು ಸರ್ ರಾಜ್ಯ ಪಂಚಾಯತಿಗೆ ಬಂದಿದ್ರು ಒಂದು ಸಲ ಮನೆ ಐತಿ ರೈತರ ಗೊತ್ತಾಗಿತ್ತು ಆದ್ರೆ ಸ್ವಲ್ಪ ಅವರು ಮನ್ಯಾಗ ಅವ್ರ ಅಂತಂಬ್ರವ್ರಲ್ಲ ಅಂದ್ರೆ ಈಗೇನು ತಿರ್ಕೊಂಡಳ ಇವರು ಮತ್ತು ಈಗ ಪದ್ಮಾನ ಕಬಳ ಇವರ ಇವರಪ್ಪ ಆ ಹುಡುಗನ ಅಜ್ಜ ಹಾಸ ಅಂತ ಒಂದಮ್ಮತಾನೆ ಅದರನು ಇವ ಹುಡುಗ ಈ ರೀತಿ ಮಾಡಿ ಗೊತ್ತಾಗಣ ಎಲ್ಲರೂ ಕೂಡಿ ರಾಜ್ಯ ಪಂಚಾಯಿತಿ ಅವ್ರವ್ರ ಮನ್ಯಾಗ ಮಾಡಿದ ಅವರು ತಿಳಿಸಿ ಹೇಳುದು ಅದು ಇದು ಮಾಡಿದ ಆದ್ರೂ ಕೂಡ ಅವ್ನ ಹುಡುಗ ಕೇಳಿಲ್ಲ ಆದ್ರ ಅದಾಗ ಏನಾಗೈತಿ ನಿನ್ನೆಲ್ಲ ಮಣ್ಣಿನ ದಿವಸ ರಾತ್ರಿ ರಾಜ್ಯ ಪಂಚಾಯತಿ ಎಷ್ಟು ಸರಿ ಆಗೈತೆ ಅವ್ರ ಏನ್ ಗೊತ್ತಿಲ್ಲರಿ ಸರಿ ಎರಡ್ ಮೂರು ಸರಿ ಆಗಿರ್ಬೇಕ್ರಿ ಆದ್ರೂ ಈ ಹುಡುಗ ಲಾಸ್ಟ್ ಸ್ಟೇಟಸ್ ಅಂತ ಸ್ಟೇಟಸ್ ಇಟ್ಟು ಬಳಕ ಇವ್ರ ಮ್ಯಾನ್ ಅವ್ರ ಹೋಗಿ ಅವ್ರಿಗೆ ತಿಳಿಸಿ ಹೇಳಿದ್ರಿ ತಿಳಿಸಿ ಹೇಳಿದ್ರೂ ಮತ್ತು ಇವ ಸ್ಟೇಟಸ್ ಇಟ್ಟು ಹಿಂಗಾಗಿ ಒಂದು ಅವ್ರಿಗೆ ಇವ್ರಿಗೆ ಸ್ವಲ್ಪ ಜಗಳಾಗಿತ್ತು